ಕಲರ್ಫುಲ್ ಆಗಿರುವಂಥ ಈ ವೆಜಿಟೇಬಲ್ಸ್ನ ಬಳಸ್ಕೊಂಡು ರುಚಿಯಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಬ್ರೇಕ್ಫಾಸ್ಟ್ ಅಷ್ಟೇ ಅಲ್ಲ, ಡಿನ್ನರ್ಗೂ ಸಹ ಮಾಡ್ಕೊಬೋದು. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಎರಡು ಮೂಲಂಗಿನ ತಗೊಂಡು ಅದ್ರದ್ದು ಎರಡು ಸೈಡು ಕಟ್ ಮಾಡಿ ಸಿಪ್ಪೆನೆಲ್ಲ ತೆಗೆದು ಸಣ್ಣಕ್ಕೆ ತುರ್ಕೋತಾ ಇದ್ದೀನಿ. ಮೂಲಂಗಿ ಇಷ್ಟ ಇಲ್ಲ ಅಂತ ಅನ್ನೋರು ಸಹ ಈ ರೆಸಿಪಿನ ಮಾಡಿಕೊಟ್ರೆ ಖಂಡಿತವಾಗ್ಲೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಗೊತ್ತೇ ಆಗೋದಿಲ್ಲ ನೀವು ಮೂಲಂಗಿನ ಬಳಸಿದ್ದೀರಾ ಇದರಲ್ಲಿ ಅಂತ. ನೋಡಿ, ಈ ಥರ ಒಂದು ತುರಿಯೋ ಮಣೆಯಲ್ಲಿ ನಾನು ಸಣ್ಣ ತುರಿ ಬರೋ ಥರ ತುರ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಕೋಬೋದು. ನೋಡಿ, ಈ ಥರ ತುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಇಲ್ಲಿ ಮೂಲಂಗಿ ಜೊತೆಗೆ ನೀವು ನಿಮ್ಗೆ ಬೇಕಾಗಿರುವಂಥ ಬೇರೆ ಎಲ್ಲ ವೆಜಿಟೇಬಲ್ಸ್ನು ಸಹ ಬಳಸ್ಕೊಬೋದು. ಹಾಗೆಯೇ ನಾನಿಲ್ಲಿ ಒಂದು 2 ಚಮಚದಷ್ಟು ಹೆಸರುಬೇಳೆನ ಒಂದು ಅರ್ಧ ಗಂಟೆ ಮುಂಚೆ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಒಂದು ಸಣ್ಣ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ನೀವಿಲ್ಲಿ ಹೆಸರುಬೇಳೆ ಬದಲಿಗೆ ಕಡಲೆಬೇಳೆನೂ ಬೇಕಿದ್ದರೆ ಬಳಸ್ಕೊಬೋದು. ಕಡಲೆಬೇಳೆನೂ ಸಹ ಫಸ್ಟೇ ಒಂದು ಅರ್ಧ ಗಂಟೆ ನೆನೆಸ್ಕೊಂಡು ಅದನ್ನು ಸಹ ಬಳಸ್ಕೊಬೋದು. ಹಾಗೆಯೇ ಒಂದು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿರುಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀರು ಹಾಕ್ತೀರನೇ ತರಿತರಿಯಾಗಿ ರುಬ್ಕೋಬೇಕು. ನೋಡಿ, ಈ ಥರ ನಮ್ಗೆ ಅಲ್ಲಲ್ಲಿ ಸ್ವಲ್ಪ ಹೆಸರುಬೇಳೆ ಕಾಣಿಸ್ಬೇಕು, ಹಾಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಫೈನ್ ಪೇಸ್ಟ್ ಮಾಡೋದೇನು ಬೇಕಾಗಿಲ್ಲ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಫಸ್ಟೇ ತುರಿದಿಟ್ಕೊಂಡಿರುವಂತಹ ಮೂಲಂಗಿ, ಹಾಗೆಯೇ ತುರಿದಿರುವಂಥ ಸ್ವಲ್ಪ ಕ್ಯಾರೆಟ್, ಸಣ್ಣಗೆ ಹೆಚ್ಚಿರುವಂತಹ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೂಲಂಗಿ ಇಷ್ಟ ಆಗಲ್ಲ ಅಂತ ಅನ್ನೋರು ಬೇಕಿದ್ರೆ ನೀವು ಎಲೆಕೋಸನ್ನು ಸಹ ಇದೇ ರೀತಿ ಸಣ್ಣದಾಗೆ ಹೆಚ್ಚಿ ಹಾಕ್ಕೋಬೋದು. ಹಾಗೆಯೇ ನಾನಿಲ್ಲಿ ರುಬ್ಬಿಟ್ಕೊಂಡಿದ್ದಂತಹ ಹೆಸರುಬೇಳೆ ಪೇಸ್ಟನ್ನು ಸಹ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಹೆಸರುಬೇಳೆ ಹಾಕೋದೇ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ ಈ ರೆಸಿಪಿನಲ್ಲಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿನೂ ಸಹ ನಾನು ಸೇರಿಸ್ಕೋತಾ ಇದ್ದೀನಿ. ನಿಮಗೆ ತುಂಬ ಖಾರ ಖಾರವಾಗಿ ಬೇಕು ಅಂತಂದರೆ ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೋಬೋದು. ಇವಾಗ ನಾನಿಲ್ಲಿ ಒಂದು 3/4 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ. ಇಲ್ಲಿ ನಮಗೆ ಕಲಸೋದಕ್ಕೆ ನೀರಿನ ಅವಶ್ಯಕತೆಯನ್ನು ಬೇಕಾಗೋದಿಲ್ಲ. ಯಾಕಂದರೆ ನಾವು ತುರಿದಿರುವಂಥ ಮೂಲಂಗಿನಲ್ಲೇ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಆ ನೀರಿನ ಅಂಶನೇ ಬಳಸ್ಕೊಂಡು ನಾವು ಅಕ್ಕಿ ಹಿಟ್ಟಿನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಿವುಚಿದಷ್ಟು ನಮಗೆ ನಾವು ಹಾಕಿರುವಂಥ ತರಕಾರಿಗಳಲ್ಲಿರುವಂಥ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಹಾಗಾಗಿ ಎಕ್ಸ್ಟ್ರಾ ನೀರೇನು ಬೇಕಾಗೋದಿಲ್ಲ. ನಾನು ತಗೊಂಡಿದ್ದಂತಹ 3/4 ಕಪ್ ಹಿಟ್ಟನ್ನು ಸಹ ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ.
ತರಕಾರಿ ತಿನ್ನೋದಿಲ್ಲ ಅನ್ನೋ ಮಕ್ಳುಗಳಿಗೆ ನೀವು ಈ ಥರ ರೆಸಿಪಿಗಳನ್ನ ಮಾಡ್ಕೊಳ್ಬೋದು. ಅವಾಗ ಅವ್ರಿಗೆ ತರಕಾರಿ ಯಾವ್ಯಾವ ತರಕಾರಿ ತಿಂತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಆರಾಮಾಗಿ ತುಂಬಾ ರುಚಿಯಾಗಿರೋದ್ರಿಂದ ತಿನ್ಕೊತಾರೆ. ನೋಡಿ, ಚೆನ್ನಾಗಿ ಕಲಸಿ ನಾನು ಒಂದು ಪ್ಲೇಟ್ ಮುಚ್ಚಿ ಇಡ್ತಾಯಿದ್ದೀನಿ. ಇವಾಗ ಒಂದು ಹಂಚನ್ನು ಬಿಸಿಗಿಟ್ಕೊಂಡು ನಾನು ಹಂಚು ಚೆನ್ನಾಗಿ ಕಾದ್ಮೇಲೆ ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಟಿಶ್ಯೂ ಪೇಪರಿಂದ ವೈಪ್ ಮಾಡ್ಕೋತಾ ಇದ್ದೀನಿ. ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಮಿಶ್ರಣನ ತೆಗೆದು ಇದರ ಹಂಚು ಮೇಲೆ ಹಾಕಿ ನಿಧಾನಕ್ಕೆ ಕೈನ ಸ್ವಲ್ಪ ಸ್ವಲ್ಪ ಒದ್ದೆ ಮಾಡಿಕೊಂಡು ನಾವು ಇದನ್ನು ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಬೇರೆ ಒಂದು ಪೇಪರ್ ಮೇಲೆ ಬೇಕಿದ್ರೂ ತಟ್ಕೋಬೋದು, ಅವಾಗ ಇನ್ನೂ ಸ್ವಲ್ಪ ತೆಳ್ಳಗೆ ತಟ್ಕೊಬೋದು. ಅದೆಲ್ಲ ಸ್ವಲ್ಪ ಟೈಮ್ ಟೇಕಿಂಗ್ ಪ್ರೋಸೆಸ್ ಅಂತ ಅನ್ನೋರು ನೀವು ಈ ಥರ ಬಿಸಿ ಹಂಚು ಮೇಲೇ ತಟ್ಕೊಬೋದು. ಸ್ವಲ್ಪ ಮಂದ ಬರುತ್ತೆ ಈ ಥರ ತಟ್ಟೋದ್ರಿಂದ ಅಷ್ಟೇನೆ. ನೋಡಿ, ಈ ಥರ ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ತಟ್ಕೊಂಡು ಎಡ್ಜಸ್ಟ್ನೆಲ್ಲ ಸರಿ ಮಾಡಿಕೊಂಡು ಆನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಊರಿನಲ್ಲಿ ಒಂದು 2 ನಿಮಿಷ ಬೇಯಿಸ್ಕೋಬೇಕು. ತುಂಬ ಸುಲಭವಾಗಿಯೇ ಅದು ಬರುತ್ತೆ, ಹಂಚಿಗೆಲ್ಲ ಏನು ಕಚ್ಕೊಳ್ಳೋದಿಲ್ಲ. ಇವಾಗ ನಾನು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಉಲ್ಟಾ ಮಾಡಿ ಇನ್ನೊಂದು ಸೈಡನ್ನು ಸಹ ಚೆನ್ನಾಗಿ ಕೆಂಪಗಾಗೋವರೆಗೂ ಬೇಯಿಸ್ಕೊತಾ ಇದ್ದೀನಿ. ಉರಿನ ಮೀಡಿಯಮಾಗಿ ಇಟ್ಕೊಂಡು ಎಲ್ಲ ಕಡೆ ಸ್ವಲ್ಪ ಈ ಥರ ತಿರುಗಿಸಿ ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾವು ಹಾಕಿರೋ ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಕ್ರಂಚಿ ಆಗೋವರೆಗೂ ಬೇಯಿಸಿ ತೆಗೆದ್ರೆ ರುಚಿ ರುಚಿಯಾದ ಮೂಲಂಗಿ ತಾಲಿಪೀಠ ಅಥವಾ ಮೂಲಂಗಿ ಚೀಲ ರೆಡಿಯಾಗುತ್ತೆ. ಮೂಲಂಗಿ ಸ್ಮೆಲ್ ಇಷ್ಟ ಇಲ್ಲ ಅಂತ ಅನ್ನೋರಿಗೆ ಖಂಡಿತವಾಗ್ಲೂ ರೆಸಿಪಿ ಮಾಡಿಕೊಡಿ. ಇದರಲ್ಲಿ ಮೂಲಂಗಿದು ಯಾವುದೇ ಥರದ ಸ್ಮೆಲ್ ಬರಲ್ಲ, ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ತರಕಾರಿ ಇಷ್ಟಪಡದೇ ಇರುವಂಥ ಮಕ್ಕಳುಗಳಿಗೆ ಈ ಥರ ರೆಸಿಪಿಗಳನ್ನ ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ಹೆಲ್ದಿ ರೆಸಿಪಿಯ ಜೊತೆಗೆ. Thank you for watching.